ನಮ್ಮ ಬೆಳಪು ಗ್ರಾಮದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಸುಮಾರು ಮುನ್ನೂರಕ್ಕೂ ಮಿಕ್ಕಿ ಜನರು ಮನೆ ಕಟ್ಟಿ ವಾಸ ಮಾಡ್ತಾ ಇದ್ದು, ಸರ್ಕಾರಿ ಜಾಗದಲ್ಲಿ ಹಕ್ಕುಪತ್ರ ಇನ್ನೂ ಕೂಡ ಅವರಿಗೆ ದೊರೆತಿಲ್ಲ. ಈ ಬಗ್ಗೆ ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಯಾರ್ಯಾರು ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಯಾರು ಮಂತ್ರಿಗಳು ಬಂದಿದ್ದಾರೆ, ಯಾರು ತಹಶೀಲ್ದಾರ್ ಬಂದಿದ್ದಾರೆ, ಎಲ್ರಿಗೂ ಮನವಿ ನೀಡ್ತಾ ಬಂದಿದ್ದೇವೆ. ಆದರೆ ಬಡವರಿಗೆ ಬದುಕುವ ಭದ್ರತೆಗಾಗಿ ಮೂರು ಸೆನ್ಸ್ ಜಾಗಕ್ಕೆ ಹಕ್ಕುಪತ್ರವನ್ನು ಕೇಳುವಾಗ ನಮಗೆ ಬೇರೆ ಬೇರೆ ರೀತಿಯ ಅಧಿಕಾರಿಗಳು ಸಬೂಬು ಹೇಳಿ, ಅಲ್ಲಿ ಪಂಚಾಯತ್ ಕಾಡು ಇದೆ, ಅಲ್ಲಿ ನಿಮಗೆ ಫಾರೆಸ್ಟ್ನವರದ್ದು ಎನ್ ಒ ಸಿ ಬೇಕು, ಹಕ್ಕುಪತ್ರ ಕೊಡ್ಲಿಕ್ಕೆ ಬರುವುದಿಲ್ಲ, ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಹೇಳಿ ನಮ್ಮ ಬಡಪಾಯಿಗಳಿಗೆ ಅನ್ಯಾಯ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದೇ ಪಂಚಾಯತಿ ಕಾಡನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ಏಕಾಏಕಿ ಸರ್ಕಾರ ಮಾಡಿ ದೊಡ್ಡ ದೊಡ್ಡ ಬೃಹತ್ ಯೋಜನೆಗಳಿಗೆ ಅದನ್ನು ಮಂಜೂರಾತಿ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಕಾನೂನು, ಇಲ್ಲಿ ಒಂದು ಕಾನೂನು ಆಗ್ತದೆ. ನಾವು ನಾವು ಎಲ್ಲ ಜನಪ್ರತಿನಿಧಿಗಳ ಹತ್ರ, ಸರ್ಕಾರದ ಹತ್ರ, ಅಧಿಕಾರಿಗಳ ಹತ್ರ ಮನವಿ ಮಾಡುವುದೊಂದೇ, ನಮ್ಗೆ ಬಡವರ ಹೊಟ್ಟೆಗೆ ಹೊರತು ರಾಜಕಾರಣ ಮಾಡ್ಲಿಕ್ಕಿಲ್ಲ. ನಮ್ಗೆ ಎಲ್ಲರ ಸಹಕಾರ ಬೇಕು. ನಮ್ಮ ಬಡವರಿಗೆ ಅಲ್ಲಿ ಏನು ಮೂರು ಸೆನ್ಸ್ನಲ್ಲಿ ತನ್ನ ಚಿನ್ನವನ್ನೆಲ್ಲ ಮಾರಾಟ ಮಾಡಿ ಅಡವಿಟ್ಟು ಆ ಮನೆ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ, ಅಂಥವರಿಗೆ ಹಕ್ಕುಪತ್ರ ಕೊಡಿ. ನಾವು ಪಂಚಾಯಿತಿಯಲ್ಲಿ ನಮ್ಮ ಅಧಿಕಾರ ಹೋದರೂ ತೊಂದರೆ ಇಲ್ಲ ಅಂತ ಅವರಿಗೆ ವಿದ್ಯುತ್ ಕೊಟ್ಟಿದ್ದೇವೆ, ಅವರಿಗೆ ನೀರು ಕೊಟ್ಟಿದ್ದೇವೆ, ಅವರಿಗೆ ಡೋರ್ ನಂಬರ್ ಕೂಡ ಕೊಟ್ಟಿದ್ದೇವೆ. ನಮಗೆ ಕೂಡ ಕಾನೂನಿನ ಸಬೂಬನ್ನು ಹೇಳುವಂತ ಅವಕಾಶ ಇತ್ತು. ಆದರೆ ಬಡವರಲ್ಲಿ ನೀನು ಯಾವ ಜಾತಿ ಯಾವ ಧರ್ಮ ಅಂತ ಕೇಳಲಿಲ್ಲ, ಎಲ್ರಿಗೂ ಸಹಕಾರ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ನಾವು ಮನವಿ ಕೊಡ್ಲಿಕ್ಕೆ ನಮ್ಮ ಕೆಲವೇ ಕೆಲವು ಹಿಂದೂ, ಮುಸ್ಲಿಮು, ಕ್ರೈಸ್ತ, ದಲಿತ, ಜೈನ, ಬಿಲ್ಲವ ಎಲ್ಲರನ್ನು ಕೂಡ ಕರ್ಕೊಂಡು ಬಂದು ತಹಶೀಲ್ದಾರರಿಗೆ ಸಾಂಕೇತಿಕ ಮನವಿ ಕೊಟ್ಟಿದ್ದೇನೆ. ನಾನು ಈ ಹಿಂದೆ ಕೂಡ ಪತ್ರಿಕಾಗೋಷ್ಠಿ ಕರೆದು ಹೇಳಿದ್ದೇನೆ, ಮುಂದೆ ಇವರು ಹಕ್ಕುಪತ್ರ ಕೊಡೋ ಬಗ್ಗೆ ಕಠಿಣ ನಿರ್ಧಾರ ಕೈಗೊಳ್ಳದಿದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿ ಜೀವವನ್ನಾದರೂ ನಾವು ಕೊಡ್ಲಿಕ್ಕೆ ಸಿದ್ಧ ಇದ್ದೇವೆ, ಬಡವರಿಗೆ ಅನ್ಯಾಯ ಮಾಡಲಿಕ್ಕೆ ಬಿಡುವುದಿಲ್ಲ ಎಂಬುದನ್ನು ಇಡೀ ಸರ್ಕಾರಕ್ಕೆ ಮನವರಿಕೆ ಮಾಡುವ ರೀತಿಯ ಹೋರಾಟವನ್ನು ಎಲ್ಲ ಜಿಲ್ಲೆಯ ಜನರು ಸೇರಿ ಮಾಡ್ತಾರೆ.